Hello, welcome back my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆಯೇ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮತ್ತ್ಯಾಕೆ ತಡ, ನನ್ನ ಮೋಟಿವೇಶನಲ್ ಸ್ಪೀಚ್ನ ಹೇಳ್ತಾ ಹೋಗ್ತೀನಿ ಫ್ರೆಂಡ್. ಎಂಡ್ ತನಕ ನೋಡಿ, ನಿಮಗೇನಾದರೂ ಸ್ವಲ್ಪ ಯೂಸ್ ಆಗುತ್ತೆ ಅಂತ ಈ ಥರ ವೀಡಿಯೋನ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್. ಬನ್ನಿ ಮತ್ತ್ಯಾಕೆ ತಡ, ಶುರು ಮಾಡೋಣ. ಕಷ್ಟ ಫ್ರೆಂಡ್ ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ ಅಂತ ಹಿರಿಯರು ಹೇಳ್ತಾರೆ. ಸೊ ಹಾಗೆಯೇ ಇವತ್ತು ಕಷ್ಟ ಬಂದಿದೆ ಅಂತಂದರೆ ಮುಂದೆ ಒಂದಲ್ಲ ಒಂದು ದಿನ ನಮಗೆ ಒಳ್ಳೆಯ ದಿನಗಳು ಬಂದೇ ಬರುತ್ತೆ ಎಂಬರ್ಥ ಫ್ರೆಂಡ್, ಅಲ್ವಾ? ಹಾಗೆಯೇ ನಮ್ಮ ಕಷ್ಟನ ಇನ್ನೊಬ್ಬರಿಗೆ ಹೇಳ್ತಾ ಹೋದರೆ ಅವ್ರ ಮುಂದೆ ಚೆನ್ನಾಗೇ ಇರ್ತಾರೆ ಫ್ರೆಂಡ್. ಸೊ ಹಿಂದೆ ಇನ್ನೊಬ್ಬರ ಜೊತೆ ನಾನು ಏನು ಹೇಳಿದ್ನೋ ಆ ಮಾತಿಗೆ ಇನ್ನೊಂದೆರಡು ಪದನ ಸೇರಿಸಿ ಇನ್ನೊಬ್ಬರ ಜೊತೆ ಹೇಳ್ತಾರೆ. ಸೊ ಮೂರನೇ ಅವರು ಆಡ್ಕೊಳ್ಳೋ ರೀತಿ ಆಗಬಾರ್ದು ಅಂದರೆ ನಮ್ಮ ಹತ್ರ ಏನಿದೆಯೋ ಅದರಲ್ಲೇ ಖುಷಿ ಪಡಬೇಕು. ಇರೋದರಲ್ಲೇ ಸಿಂಪಲ್ಲಾಗಿ ಇದ್ರೂ ಖುಷಿ ಖುಷಿಯಾಗಿ ಜೀವನನ ಸಾಗಿಸ್ಬೇಕು ಅಂದರೆ ಫ್ರೆಂಡ್ಸ್, ಸಿಂಪಲ್ ಮೆಥಡ್ ಹೇಳ್ತೀನಿ, ಕೇಳ್ತಾ ಹೋಗಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳಿದ್ದಾರೆ ಹಿರಿಯರು ಹಿರಿಯರು ಹೇಳಿದ್ದಾರೆ. ಸೊ ಹಾಗೆಯೇ ನಮ್ಮ ಹತ್ರ ಏನಿದೆಯೋ ಅಷ್ಟರಲ್ಲೇ ಖುಷಿಯಾಗಿರಬೇಕು. ನಾವು ಏನು ತಿಂತಿದ್ದೀವೋ ಉಣ್ತಿದ್ದೀವೋ ಅದನ್ನು ಕೇಳಲ್ಲ ಜನ, ನಮ್ಮ ಮೇಲೆ ಹಾಕ್ಕೊಂಡಿರುವಂಥ ಬಟ್ಟೆನೇ ನೋಡ್ತಾ ಇರ್ತಾರೆ. ಸೊ ನಮ್ಮ ಕಷ್ಟ ಯಾರಿಗೂ ಗೊತ್ತಾಗಲ್ಲ. ಅವ್ರ ಅವ್ರು ಏನು ನೋಡ್ತಾರೆ ಅಂದರೆ, ಓ ಇವರೇನಪ್ಪ ಬಿಡು, ಹಾಗಿದ್ದಾರೆ ಹೀಗಿದ್ದಾರೆ ಖುಷಿಯಾಗಿದ್ದಾರೆ, ಅವ್ರ ಲೈಫ್ ಚೆನ್ನಾಗಿದೆ ಅಂತಾರೆ. ನ ಅವರವರ ಕಷ್ಟ ಅವರವರಿಗೆ ಗೊತ್ತು ಅಲ್ವಾ? ಹಾಗೆಯೇ ನಮ್ಮ ಹತ್ರ ಏನಿದೆಯೋ ಅದರಲ್ಲೇ ಖುಷಿಯಾಗಿರಬೇಕು ಫ್ರೆಂಡ್. ಇವತ್ತಿದ್ದೀವಿ ನಾಳೆ ಸಾಯ್ತೀವಿ. ಇವತ್ತಿದ್ದ ಮನ್ಸ ಇವತ್ತು ತಿನ್ನೋ ಅನ್ನ ನಮ್ಮದು, ನಾಳೆ ತಿನ್ನೋ ಅನ್ನ ಯಾರ್ದು ಅಲ್ವಾ? ಒಂದೊಂದು ಅಕ್ಕಿ ಕಾಳು ಮೇಲೂ ಒಬ್ಬೊಬ್ಬರ ಹೆಸರು ಬರೆದಿರುತ್ತೆ ಅಂತ ಹೇಳ್ತಾರೆ. ಸೊ ಹಾಗೆಯೇ ಇವತ್ತಿದ್ದೀವಿ ನಾಳೆ ಸಾಯ್ತೀವಿ. ಒಬ್ಬರ ಮೇಲೆ ಯಾಕೆ ಫ್ರೆಂಡ್ ಅಸೂಯೆ? ಅವ್ರ ಹಾಗೆ ಬೆಳೆಯೋದಕ್ಕಾಗಲಿಲ್ಲ ಅಂದರೆ ಸುಮ್ಮನೆ ಇದ್ದು ಬಿಡಿ. ಕಷ್ಟಪಟ್ಟರೆ ಒಳ್ಳೆಯ ದಿನಗಳು ನೋಡಬಹುದು ನೀವು ಕೂಡ. ಕಷ್ಟಪಡ್ದೇ ಯಾರೂ ಮೇಲೆ ಬರೋದಕ್ಕಾಗಲ್ಲ, ಕಷ್ಟಪಟ್ಟೇ ಎಲ್ಲರೂ ಮೇಲೆ ಬಂದಿರೋದು. ಆ ಥರ ನೀವು ಕಷ್ಟಪಡಿ ಮೇಲೆ ಬನ್ನಿ. ಕಷ್ಟಪಡ್ದೇ ಮೇಲೆ ಬರ್ತೀವಿ ಅಂದರೆ ಹಾಗಲ್ಲ ಅಲ್ವಾ? ಹುಟ್ಟಿದ ಮಗು ನಡಿ ಅಂದರೆ ನಡೆಯುತ್ತಾ? ತುಂಬ ದಿನ ವರ್ಷ ಕಾದ ಮೇಲೇ ಅದು ಮೇಲೆ ನಿಂತ್ಕೊಳ್ಳೋದು. ಹಾಗೆಯೇ ಇವತ್ತಿನ ಕಷ್ಟದ ದಿನಗಳು ನಮ್ಮ ಮುಂದೆ ಸುಖ ಜೀವನಕ್ಕೆ ದಾರಿ ಮಾಡ್ಕೋಬೇಕು ಅಂದರೆ ನಾವೇ ಮಾಡ್ಕೋಬೇಕು ಫ್ರೆಂಡ್. ಬೇರೆ ಯಾರೂ ಬರಲ್ಲ, ಯಾರೂ ಆಗಲ್ಲ, ಯಾವ ಸಂಬಂಧಿಕರು ಕೂಡ ಆಗಲ್ಲ ಫ್ರೆಂಡ್. ನಮ್ಮನ್ನು ನೋಡಿ ಹೊಟ್ಟೆ ಉರ್ಕೋತಾರೆ ವಿನಃ ಯಾವ ಸಂಬಂಧಿಕರು ಬರಲ್ಲ. ನಾವು ಕಷ್ಟ ಅಂತ ಯಾರಿಗೆ ಹೇಳ್ಕೊತೀವೋ ಅವರಂತೂ ಬರೋದೇ ಇಲ್ಲ ಫ್ರೆಂಡ್. ಓ ಹೌದಾ, ಹಿಂಗ ನಿಮ್ಮ ಕಷ್ಟ, ಹ್ಞೂ ಓಕೆ ಅಷ್ಟೆ. ಆ ಕಷ್ಟನ ಬೇರೆಯವ್ರಿಗೆ ಹೇಳ್ಕೊಂಡ್ರೆ ನಮಗೆ ಸಮಾಧಾನ ಆಗುತ್ತೆ ಅಂತ ಹೇಳ್ಕೊತೀವಿ ವಿನಃ ಆ ಕಷ್ಟಕ್ಕೆ ಸೊಲ್ಯೂಷನ್ ಕೊಡ್ತಾರೆ ಅಂತಲ್ಲ, ಅವ್ರು ಇನ್ನೊಬ್ರಿಗೆ ನಮ್ಮ ನಾವು ಆಡಿರುವ ಮಾತನ್ನ ಹೇಳಿದಾಗ, ಆ ಮಾತು ಇನ್ನೊಬ್ಬರಿಂದ ನಮ್ಮ ಬಾಯಿಗೆ ಕೇಳಿದಾಗ, ನಮ್ಮ ಕಿವಿಗೆ ಬಿದ್ದಾಗ ಎಷ್ಟು ನೋವಾಗುತ್ತೆ ಅಲ್ವಾ? ಗಂಡಂಗೆ ಹೆಂಡತಿನೇ ಆಗೋದು, ಹೆಂಡ ಹೆಂಡತಿಗೆ ಗಂಡನೇ ಆಗೋದು. ಬೇರೆ ಯಾವ ಜನನೂ ಬರಲ್ಲ. ಬಂದ್ರೂ ಒಂದು ಎಕ್ಸಾಂಪಲ್ಗೆ ಫ್ರೆಂಡ್ ಒಂದು ಮಾತು ಹೇಳ್ತೀನಿ. ಜಗಳ ಆಡ್ತಾ ಇರ್ತೀರ, ಮನೆ ಒಳಗೆ ಜಗಳ ಆಡಿ ಫ್ರೆಂಡ್, ಈಚೆಗೆ ಹೋಗಿ ಜಗಳ ಆಡಿದ್ರೆ ಬಂದು ನಿಂತ್ಕೊಂಡು ನೋಡ್ತಾರೆ ವಿನಃ ಆ ಜಗಳ ಬಿಡಿಸೋದಕ್ಕೂ ಬರಲ್ಲ. ನಿಂತ್ಕೊಂಡು ನೋಡಿಕೊಂಡು ನಗಾಡಿಕೊಂಡು ಹೋಗ್ತಾರೆ ವಿನಃ ಅವ್ರೇನು ಸೊಲ್ಯೂಷನ್ ಏನು ಕೊಡಲ್ಲ. ಕಷ್ಟ ಇದೆ ಅಂದ್ಬಿಟ್ಟು ಕಿತ್ತಾಡೋದೇನು ಬೇಡ ಫ್ರೆಂಡ್, ಚೆನ್ನಾಗಿರಿ. ಮುಂದೆ ಒಂದಲ್ಲ ಒಂದಿನ ನಿಮಗೂ ಒಳ್ಳೆ ದಿನ ಬರುತ್ತೆ ಅಂತ ನಾ ಅಂದ್ಕೊಳ್ಳಿ. ದೇವ್ರ ಮೇಲೆ ನಂಬಿಕೆ ಇಡಿ. ಜನರ ಮೇಲೆ ನಂಬಿಕೆನೇ ಇಡ್ತೀರಂತೆ. ಓ ತಡಿಯಪ್ಪ, ಇವನು ಇವನಿಗೆ ಹೇಳಿದ್ದೀನಿ, ನಮ್ಮ ಕಷ್ಟಕ್ಕೆ ನಾಳೆಗೆ ಒಂದು ನೂರು ಇನ್ನೂರು ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ನಂಬ್ತೀರಲ್ವ? ಹಾಗೆಯೇ ದೇವ್ರಿಗೂ ನಂಬಿಕೆ ಇಡಿ. ದೇವರು ನಂಬಿದವನಿಗೆ ಯಾವತ್ತೂ ಕೆಟ್ಟದ್ದು ಆಗಿಲ್ಲ. ದೇವ್ರನ್ನ ನಂಬಿ, ದೇವ್ರ ಮೇಲೆ ನಂಬಿಕೆ ಇಡಿ, ಒಳ್ಳೇದಾಗೇ ಆಗುತ್ತೆ. ಜನನೇ ನಂಬ್ತೀರ ಅಂದಮೇಲೆ ದೇವ್ರನ್ನ ನಂಬದೇ ಇರ್ತೀರಾ? ನಂಬಿ ದೇವ್ರನ್ನ. ದೇವ್ರಿಗೆ ಮೊರೆ ಹೋಗಿ ಒಂದಲ್ಲ ಒಂದಿನ ಸುಖ ಸಿಕ್ಕೇ ಸಿಗುತ್ತೆ. ಕಷ್ಟ ಇವತ್ತಿನ ದಿನ ಇದೆ ಅಂದರೆ ಒಂದಲ್ಲ ಒಂದು ದಿನ ನಾವು ಸುಖನ ನೋಡೇ ನೋಡ್ತೀವಿ. ಸೊ ಒಬ್ರ ಮೇಲೆ ಅಸು ಅಸೂಯೆ ಪಡೋದು ಅದೆಲ್ಲ ಬೇಡ ಫ್ರೆಂಡ್. ಇದೇ ಫ್ರೆಂಡ್ ಇವತ್ತಿನ ಮೋಟಿವೇಶನಲ್ ಸ್ಪೀಚ್ ಅಂತಲೇ ಹೇಳ್ಬೋದು. I hope ನಿಮಗೆ ಈ ವ್ಲಾಗು, ಈ ಸ್ಪೀಚು ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹೀಗೇ ವೀಡಿಯೋಸ್ನ ನೋಡ್ತಾ ಇರಿ. Thank you for watching friend.